ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ ಬಾರಮ್ಮ ಅಣ್ಣಮ್ಮ.
ಹೊಯ್ಸಳ ಕಲಾಕುಸುಮ ಕನ್ನಡ ಸಂಘದಿಂದ ಹಂಪಿನಗರದಲ್ಲಿ ಇದು ಮೂವತ್ತೆರಡನೇ ವರ್ಷ ಮಾಡ್ತಾ ಇರೋದು. ಮೂವತ್ತೆರಡು ವರ್ಷದಿಂದ ನಾವು ಮಾಡ್ತಾ ಬರ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಮಾಡೋಕ್ಕಾಗಲ್ಲ ಅಭಿಷೇಕ ಅಂದ್ಬಿಟ್ಟು ಇಲ್ಲೇ ಪಬ್ಲಿಕ್ ಪ್ರತಿಯೊಬ್ಬರು ಪಬ್ಲಿಕ್ ಬಂದು ಮಾಡಲಿ ಅಂದ್ಬಿಟ್ಟು ಹಾಲು ಮತ್ತು ಎಲ್ಲ ಮಾ ಇದು ಮಾಡಿ ಇದು ಮಾಡಿದ್ದೀವಿ. ಅದು ಅವತ್ತು ಅವತ್ತಿಂದ ಇದು ನಡ್ಕೊಂಡು ಬರ್ತಾ ಇದೆ. ಆಮೇಲೆ ಅನ್ನದಾನ ಮಾಡ್ತೀವಿ, ಅನ್ನದಾನ ಮಾಡ್ತೀವಿ. ಅನ್ನದಾನ ಒಂದು ಆರು ಸಾವಿರ ಜನ ಊಟ ಮಾಡ್ತಾರೆ. ಎಲ್ಲ ಎಲೆ ಊಟ, ಏನು ಮದುವೆ ಊಟ ಇದ್ದಂಗೆ ಇರುತ್ತೆ. ಆಮೇಲೆ ಆ ತಾಂಬೂಲ ಒಂದಿರಲ್ಲ, ಆ ಥರ ವಿವೃದ್ಧ ಮಾಡ್ತೀವಿ. ಇಲ್ಲಿರೋ ಸಹಕಾರ ಪ್ರತಿಯೊಬ್ಬರು ಸಹಕಾರ ಕೊಡ್ತಾರೆ. ಇಲ್ಲಿ ಅಕ್ಕಪಕ್ಕ ಮನೆಯವ್ರು ಇರಬಾರ್ದು, ಅವ್ರದ್ದೇ ನಮ್ಮ ಮೇಯ್ನು. ಹಾಗಾದರೆ ಅಷ್ಟು ತೊಂದರೆ ಇದೆ. ಹದಿನೈದು ದಿವಸದಿಂದ ಈಗ ಸ್ಟೇಜ್ ಹಾಕ್ತೀವಿ. ಪ್ರಿಯ ಕೃಷ್ಣ ಅವರು, ಕೃಷ್ಣಪ್ಪ ಅವರು, ಪ್ರದೀಪ್ ಅವ್ರ ಸಹಕಾರ ತುಂಬ ಚೆನ್ನಾಗಿದೆ. ಆಮೇಲೆ ಬಿ ಬಿ ಎಂ ಪಿ ನಮ್ಮ ಪೊಲೀಸು ಅವರು ಸ್ವಲ್ಪ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏನೋ ದೇವ್ರ ಅಣ್ಣಮ್ಮ ದೇವತೆ ಬರ್ತಾರೆ ಅಂತ.
ಇದು ಮೂವತ್ತೆರಡನೇ ವರ್ಷ. ಪ್ರತಿ ವರ್ಷವೂ ಎಲ್ಲ ನಮ್ಮ ಶಾಸಕರಾದ ಕೃಷ್ಣಪ್ಪನವರ ಸಹಕಾರದೊಂದಿಗೆ ಇದು ಮೂವತ್ತೆರಡನೇ ವರ್ಷ. ಇಷ್ಟು ಅದ್ಧೂರಿಯಾಗಿ ಮಾಡೋಕ್ಕೆ ನಮ್ಮ ಶಾಸಕರ ಕೃಷ್ಣಪ್ಪ ಅವರು, ಪ್ರಿಯಾ ಕೃಷ್ಣ ಅವರು, ಅವರ ಇನ್ನು ಸುಪುತ್ರ, ಚಿಕ್ಕ ಸುಪುತ್ರರಾದ ಪ್ರದೀಪ್ ಕೃಷ್ಣ ಅವರು, ಅವರೆಲ್ಲ ಸಹಕಾರದಿಂದ ಇವತ್ತು ನಾವು ಅಣ್ಣಮ್ಮ ಮಾಡೋಕ್ಕೆ ಸಾಧ್ಯ ಆಯಿತು. ಆಮೇಲೆ ನಮ್ಮ ಕಾರ್ಯಕರ್ತರು ಕಾರ್ಯಕರ್ತರು ಅವರು ಹಗಲು ರಾತ್ರಿ ನಿದ್ದೆ ಮಾಡೋ ಶ್ರಮ ಬಿದ್ದು ಕೆಲಸ ಮಾಡ್ತಾರೆ. ಅವರೇ ವಾಲಂಟಿಯರ್ಸ್ ಆಗಿ ಅವರೇ ಮಾಡ್ತಾರೆ. ಅದರಿಂದ ನಾವು ಇಷ್ಟು ಚೆನ್ನಾಗಿ ಮಾಡೋಕ್ಕಾಗಿದೆ. ಸ್ನೇಹಿತರೆಲ್ಲ, ಸ್ನೇಹಿತರ ಸಹಕಾರ, ಪ್ರೋತ್ಸಾಹ ಎಲ್ಲದರಲ್ಲೂ ನಾವು ಈ ಮಟ್ಟಕ್ಕೆ ಅಣ್ಣಮ್ಮ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷಕ್ಕೆ ಅನ್ನ ಸಂತರ್ಪಣೆ ಕಾರ್ಯ ಒಂದು ಆರು ಏಳು ಸಾವಿರ ಜನ ಅನ್ನ ಸಂತರ್ಪಣೆ ಮಾಡ್ತೀವಿ. ಹೋಳಿಗೆ, ದುರ್ಗಾ ಪೂಜೆಯಿಂದ ಹೋಳಿಗೆ ಊಟ ಮಾಡಿಸಿದ್ರು. ಎಲ್ಲ ಚೆನ್ನಾಗಿ ಬಂದು ಭಕ್ತಾದಿಗಳೆಲ್ಲ ಬಂದು ಪ್ರಸಾದ ಸ್ವೀಕಾರ.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎನ್ನಿಂತ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೆ ಜೊತೆಗಾರ. ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗೂ.
ನಮ್ಮ ಅಧ್ಯಕ್ಷರಾದ ಆನಂದ್, ಆದ ಕಾರಣ ಈ ವಿಜ- ವಿಜೃಂಭಣೆ ನಡೆಯೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಆಗ್ತಿರ್ಲಿಲ್ಲ. ಅವ್ರದ್ದು ಪ್ರೋತ್ಸಾಹ, ತನು ಮನ ಧನ ಅವರು ಇಲ್ಲ ಅಂದರೆ ನಮ್ಮ ಆರ್ ಪಿ ಸಿ ಬಡಾವಣೆಯಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡೋಕ್ಕಾಗ್ತಿರ್ಲಿಲ್ಲ. ಅದರಿಂದ ಅವರ ಅಧ್ಯಕ್ಷತೆಯಲ್ಲಿ, ಆನಂದ್ ಅಧ್ಯಕ್ಷತೆಯಲ್ಲಿ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಅದರಿಂದ ನಮಗೆ ಅವ್ರ ಪ್ರೋತ್ಸಾಹ ಸಹಕಾರ ತುಂಬ ಸಿಗ್ತಾ ಇದೆ. ಕಾರ್ಯಕರ್ತರು ಅದರದ್ದು ತುಂಬ ಅವರ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ. ಇದು ಮೂವತ್ತೆರಡನೇ ವರ್ಷದ ವಾರ್ಷಿಕೋತ್ಸವ.
ಅಕ್ಕ ಬೆಂಗಳೂರು ಕಾಯೋಳು, ಅಮ್ಮನಿಗೆ ಅಮ್ಮ ಅಣ್ಣಮ್ಮ, ಯಾರು ತಮ್ಮ ಕರ್ಗ ಮೆಚ್ಚೋಳು, ಮಲ್ಲಿಗೆಯ ಮುಡಿಯೋ ಅಣ್ಣಮ್ಮ.